ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಯಾರೆಲ್ಲ ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಮ್ಮ ಮನೇಲಿ ಒಂದು ಫಂಕ್ಷನ್ ಆಯಿತು. ಆ ಫಂಕ್ಷನ್ ಆಗಿ ಒಂದು ಹತ್ತತ್ರ ಒಂದು ಮಂತ್ ಆಯಿತು, ಎಡಿಟಿಂಗ್ ಮಾಡೋಕ್ಕೆ ಆಗಲಿಲ್ಲ. ಸೊ ನಾನು ಇವತ್ತು ಮಾಡಿ ಹಾಕ್ತಾ ಇದ್ದೀನಿ. ತುಂಬಾ ಗ್ರ್ಯಾಂಡಾಗಿ ಆಯಿತು ಫಂಕ್ಷನ್ ಕೂಡ. ನಾನಿನ್ನು ನಾನಿನ್ನು ದೇವ್ರನ್ನ ಕರ್ಕೊಬರಕ್ಕೆ ಹೋಗ್ಬೇಕಾದ್ರೆ ಕಳಸ ಹೊತ್ಕೊಂತಾರಲ್ಲ, ನಾನೇ ರೆಡಿ ಆಗಿದ್ದೆ. ನನಗೆ ವೀಡಿಯೋ ಮಾಡ ನನ್ನ ತಂಗಿ ವೀಡಿಯೋ ಮಾಡ್ತಿದ್ದಿತ್ತು. ಬಟ್ ಮುಂಚೆಗೆ ವೀಡಿಯೋ ಮಾಡೋಕ್ಕೆ ರೆಡಿ ಆಗೋದೇ ತುಂಬ ಲೇಟ್ ಆಯಿತು. ಯಾಕಂದರೆ ಮನೆ ಹತ್ರ ತುಂಬ ಕೆಲಸಗಳಿದ್ವು. ಈಗ ನಾವು ಹೋಗಿದ್ದೆ ಆಲ್ರೆಡಿ ಆರೂವರೆ ಆಗ್ತಾ ಬಂದಿತ್ತು, ಕತ್ಲಾಗ್ತಾ ಬಂದಿತ್ತು ಆಲ್ರೆಡಿ. ಅಂದರೆ ಕತ್ಲಾಗೋ ಅಷ್ಟೊತ್ತಿಗೆ ವಾಪಸ್ ಬರಬೇಕಾಗಿತ್ತು ನಾವು ದೇವಸ್ಥಾನದ ಹತ್ರ. ಇಲ್ಲಿ ಗೋವಿಂದನ ದೇವಸ್ಥಾನ ಇದೆ, ಆ ದೇವಸ್ಥಾನದ ಹತ್ರ ದೇವ್ರು ಬರ್ತಿದ್ರು, ಹುಲ್ಲೂರಮ್ಮ ಅಂತ. ನಮ್ಮ ಯಜಮಾನ್ರು ತಂದೆಯವರು ಅದು ನಡ್ಕೊಂಡಿದ್ದಾರೆ ಮಧ್ಯದಲ್ಲಿ. ಆ ದೇವ್ರಿಗೆ ತುಂಬ ಪ್ರಾಮುಖ್ಯತೆ ಕೊಡ್ತಾರೆ. ನನ್ನ ತಂಗಿ ಅಂತೂ ಓಡ್ಬಂದು ಓಡ್ಬಂದು ವೀಡಿಯೋ ಮಾಡ್ತಾ ಇದ್ಲು. ರೋಡ್ ನೋಡ್ಬೋದು ಯಾವ ರೀತಿಯಾಗಿದೆ ಅಂತ. ನಮ್ಮ ಮನೆ ಹತ್ರ ಸ್ವಲ್ಪ ರೋಡಿನ ಪ್ರಭಾವ ಅಂದರೆ ರೋಡು ಇಲ್ಲ, ಹಾಗಾಗಿ ಸಿಟಿ ಆದರೂ ಕೂಡ ರೋಡಿಗೆ ಪರದಾಡುವಂಥ ಪರಿಸ್ಥಿತಿ. ಇನ್ನು ದೇವಸ್ಥಾನಕ್ಕೆ ಬಂದ್ವಿ. ಇನ್ನೇನಲ್ಲಿ ಕಳಸ ಹೊತ್ಕೊಂಡು ವೀಡಿಯೋಗಳ್ನೆಲ್ಲ ಸರಿಯಾಗಿ ಮಾಡೋಕ್ಕಾಗಲಿಲ್ಲ ನಮಗೆ, ಯಾಕಂದರೆ ಮುಜುಗರದಿಂದ ನನ್ನ ತಂಗಿ ಮಾಡ್ತಿದ್ಲು. ಬಟ್ ಏನು ಇವಳು ಯಾವಾಗಲೂ ಮೊಬೈಲ್ ಇಟ್ಕೊಂಡಿರ್ತಾಳೆ ಅಂತಾರೆ ಅಂತ ಹೇಳಿ ಅವಳು ಅಷ್ಟೊಂದು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಇದು ಹುಲ್ಲೂರಮ್ಮ ಅಂತ. ನಮ್ಮ ಅತ್ತೆ ಏನೋ ಹರಕೆ ಮಾಡ್ಕೊಂಡಿದ್ರಂತೆ. ತುಂಬ ಅಲ್ಲ ಸುಮಾರು ವರ್ಷದಿಂದ ಕರೆಸ್ಬೇಕು ಅಂದ್ಕೊಂಡಿದ್ರು, ಮನೆ ಕಟ್ಸಿದ್ರು ಕರೆಸ್ಲಿಲ್ಲ. ನಮ್ಮದು ಮದುವೆ ಆಯಿತು, ಇನ್ನೇನು ಪಾಪ ಆಯಿತು, ಎಲ್ಲ ಆಯಿತು ಅಂತ ಹೇಳಿ ಇವಾಗ ಕರೆಸಿದ್ರು. ಹೇಳ್ಬೇಕು ಅಂದರೆ ನಾನು ರೆಡಿಯಾಗಿ ಆ್ಯಕ್ಚುಲಿ ರೀಲ್ಸ್ ಎಲ್ಲ ಮಾಡಿದರೆ ತುಂಬ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅನಿಸುತ್ತೆ ಈ ಸೀರೆ ನನಗೆ. ತುಂಬ ಚೆನ್ನಾಗಿ ರೆಡಿ ಆಗಿದೆ. ಬಟ್ ಏನು ಅಂದರೆ ದೇವ್ರನ್ನ ಹೊತ್ಕೊಂಡ್ ಬರ್ಬೇಕಾದ್ರೆ ಎಲ್ಲಿ ಬಂದು ಗುದ್ಬಿಡ್ತಾರೋ ಅನ್ನೋ ಭಯನೇ ಜಾಸ್ತಿ ಇತ್ತು ನನಗೆ. ಯಾಕಂದರೆ ಹಿಂದೆಗಡೆ ನನಗೆ ಕಾಣಿಸಲ್ಲ. ಇನ್ನು ಈ ಕಳಸ ನಮ್ಮ ಅತ್ತೆ ಮುಂಚೆಗೆ ಹೇಳ್ಬಿಟ್ಟಿದ್ರು, ಅವಲಕ್ಷ ಗಿವಲಕ್ಷ ಮಾಡಿಬಿಟ್ಟಿರಾ ಅದು ಇದು ಅಂತ ಹೇಳಿ. ಅಯ್ಯೋ ನನಗಂತೂ ಅದೇ ಭಯ ಆಗ್ಬಿಟ್ಟಿತ್ತು. ನಾನಂತೂ ಇನ್ನು ಕಳಸ ಹೊತ್ಕೊಂಡು ನೋಡ್ತಾ ಇದ್ದೀನಿ ಹಿಂದೆ ದೇವ್ರು ಬರ್ಲಿಲ್ವಲ್ಲ ಅಂತ. ಅಲ್ಲೊಬ್ರು ಅಂಕಲ್ ಇದ್ರು, ಕುಮಾರ್ ಅಂಕಲ್ ಅಂತ, ಅವ್ರು ಗೈಡ್ ಮಾಡ್ತಾ ಇದ್ರು. ಸೊ ನಮ್ಮ ಕಡೆ ಆಂಕ್ ಆ್ಯಂಕರು ಅಂತ ಕರೀತಾರೆ ಮದುವೆಗಳಲ್ಲೆಲ್ಲ, ಅವರೇ ಬರೋದು. ನಮ್ಮ ಕಡೆ ಎಲ್ಲ ಈ ಪೂಜಾರಿಗಳು ಶಾಸ್ತ್ರಿಗಳನ್ನೆಲ್ಲ ಕರ್ಸಲ್ಲ, ಆಂಕರು ಅಂತಾರೆ. ಸಾರಿ, ನನಗೆ ಮಿಸ್ಟೇಕ್ ಆದರೆ ಕ್ಷಮಿಸ್ಬಿಡಿ. ಇನ್ನೇನು ನಮ್ಮ ಮನೆ ಹತ್ರ ಬರಬೇಕಾದ್ರೆ ಕತ್ತಲೇ ಆಗ್ಬಿಟ್ಟಿತ್ತು. ವಿಡಿಯೋಗ್ರಾಫರ್ ವೀಡಿಯೋ ಮಾ ಅದರಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ನಾವು ಫಸ್ಟ್ ಡೇ ಮಾತ್ರ. ಇನ್ನು ನನ್ನ ಗಂಡ ಅಂತೂ ಪಟಾಕಿ ತಂದಿದ್ರು ಸಂಭ್ರಮ, ಪಟಾಕಿ ಹೊಡಿಯೋದಕ್ಕೆ ನಿಲ್ಲಿಸ್ಬಿಟ್ರು. ತುಂಬ ಹೊತ್ತಾಯಿತು ಪಟಾಕಿ ಹೊಡೆದು ತಂದಿದ್ರಲ್ಲ ಅಂತೇಳಿ ಹೊಸೂರ್ಗೆ ಹೋಗಿ ತಗೊಂಬಂದಿದ್ರು, ಯಾಕಂದರೆ ತುಂಬ ಕಾಸ್ಟ್ಲಿ ಅಂತ ಹೇಳಿ ಸಿಕ್ಕಾಪಟ್ಟೆ ಪಟಾಕಿ ಹೊಡಿತಾನೆ ಇದ್ದರು. ಇನ್ನು ನಮ್ಮ ಮನೆಗೆ ಬರೋ ಅಷ್ಟೊತ್ತಿಗೆ ಕತ್ತಲೆ ಆಗಿಬಿಟ್ಟಿತ್ತು. ಇನ್ನೇನು ಬಂತು ದೇವ್ರ ಮನೇಲಿ ಬಂತು. ತ್ರೀ ಡೇಸ್ ಫಂಕ್ಷನ್ ಆಗಿದ್ದು, ಬಟ್ ನಾವು ವೀಡಿಯೋ ಮಾಡಿದ್ದು ಫಸ್ಟ್ ಡೇ ಅಷ್ಟೇ ಸರಿಯಾಗಿ ವೀಡಿಯೋ ಮಾಡೋಕ್ಕಾಗಿದ್ದು ನಮಗೆ.
ಸೆಕೆಂಡ್ ಡೇ ಏನಾಗಿತ್ತು ಅಂದರೆ ವೀಡಿಯೋ ಮಾಡೋಕ್ಕೆ ನನ್ನ ಮಗಂಗೆ ಹುಷಾರಿಲ್ದಂಗೆ ಆಗ್ಬಿಟ್ಟಿತ್ತು. ಆದ್ದರಿಂದ ನನ್ನ ಮಗನ ಟೇಕ್ ಕೇರ್ ಆಗಿ ನನಗೆ ನನ್ನ ತಂಗಿನೂ ಮತ್ತು ನಮ್ಮ ಅಮ್ಮ ಇದ್ದರು. ಸೊ ಆದ್ದರಿಂದ ವೀಡಿಯೋಗಳು ಮಾಡೋಕ್ಕೇ ಆಗಲಿಲ್ಲ. ಶಿಫ್ಟ್ ಬೇರೆ, ಕೆಲಸ ಜಾಸ್ತಿ, ಓಡಾಟ ಬೇರೆ ನನಗೆ. ಹಾಗಾಗಿ ಮೂರು ದಿನದ ವೀಡಿಯೋನೇ ಮಾಡೋಕ್ಕಾಗಲಿಲ್ಲ. ಫಸ್ಟ್ ಡೇ ಮಾತ್ರನೇ ವೀಡಿಯೋ ಮಾಡೋಕ್ಕಾಗಿದ್ದು. ಇನ್ನು ನಾನು ಲೈಟ್ ಅರೇಂಜ್ಮೆಂಟಿಂದೆಲ್ಲ ವೀಡಿಯೋ ಮಾಡಬೇಕಾಗಿತ್ತು. ಬಟ್ ಮಾಡೋಣ ಬಿಡು ಮಾಡೋಣ ಬಿಡು ಅನ್ನೋ ಅಷ್ಟೊತ್ತಿಗೆ ಎಲ್ಲ ಶಾಮಿಯಾನ ಹಾಕ್ಬಿಟ್ಟಿದ್ರು ಮನೆ ಸುತ್ತ. ಇನ್ನು ಮನೆಗೆ ಲೈಟ್ ಅರೇಂಜ್ಮೆಂಟು ಕೂಡ ಕಾಣಿಸ್ತಿರ್ಲಿಲ್ಲ, ಯಾಕಂದರೆ ಶಾಮಿಯಾನ ಎಲ್ಲ ಕ್ಲೋಸ್ ಮಾಡಿಬಿಟ್ಟಿದ್ರು. ಇನ್ನು ನನಗೆ ಹೋಗಿ ವಿಡಿಯೋ ಮಾಡೋವಷ್ಟು ಪೇಷನ್ಸು ಕೂಡ ಇರಲಿಲ್ಲ. ಪಾಪ ನನ್ನ ತಂಗಿ ಇಷ್ಟು ವೀಡಿಯೋ ಮಾಡಿಕೊಟ್ಟಿರೋದು ಹೆಚ್ಚು ಹೇಳಬೇಕು ಅಂದರೆ. ನನಗೆ ಭಯ ಹೇಳ್ಬೇಕು, ಏ ಬಂದ್ಬಿಟ್ಟು ಎಲ್ಲಿ ಗುದ್ಬಿಡ್ತಾರಪ್ಪ ಇವ್ರಿಂದ ಎಲ್ಲಿ ಬಿದ್ದೋಗ್ಬಿಡ್ತೀನಿ ಅಂತ ಹೇಳಿ. ಅವ್ರು ನಿಂತ್ಕೊಳಮ್ಮ ನಿಂತ್ಕೊಳಮ್ಮ ಏನಾಗಲ್ಲ ಅಂತಾರೆ. ಭಯ ಏನು ಮಾಡ್ತೀರಾ ಗುದ್ಬಿಟ್ರೆ ಅಂತ ಹೇಳಿ. ನಾನಿದ್ರ ಸ್ವಲ್ಪ ಫಾಸ್ಟ್ ಮಾಡಿದ್ದೀನಿ, ಯಾಕಂದರೆ ವೀಡಿಯೋ ಲೆಂತಿ ಆಗುತ್ತೆ ಅಂತ. ಇನ್ನು ನಮ್ಮ ಮನೆಗೆ ಇನ್ನೇನು ನಮ್ಮ ಮನೆಗೆ ಬಂದರು. ಫೋಟೋ ನಾವು ತೆಗಿಸ್ಲಿಲ್ಲ, ಹೇಳ್ಬೇಕು ಅಂದರೆ ವೀಡಿಯೋ ಮಾಡಿಸಿದ್ವಿ. ಯಾಕಂದರೆ ಫೋಟೋ ತೆಗೆಸ್ಕೊಳಕ್ಕೆ ಮನೆಯವ್ರು ಇರಬೇಕು, ಮನೆಯವ್ರು ಯಾವಾಗಲೂ ಹೋಗ್ಬಿಟ್ಟು ಅಲ್ಲಿ ನಿಂತ್ಕೊಂಡು ಬನ್ನಿ ಬನ್ನಿ ಅಂತ ಹೇಳಿ ತೆಗೆಸ್ಕೊಳಕ್ಕಾಗಲ್ಲ ಅಂತ ಹೇಳಿ ಸುಮ್ಮನೆ ವೀಡಿಯೋ ಮಾಡಿಸಿದ್ವಿ ಅಷ್ಟೇ ನಾವು. ವೀಡಿಯೋ ಆದರೆ ಬೇಕಾದ್ರೆ ನೋಡ್ಕೊಬೋದು ಕ್ಯಾಸೆಟ್ ಅಥವಾ ಪೆನ್ ಡ್ರೈವ್ಗೆ ಹಾಕ್ಕೊಂಡು ಅಂತ. ಇನ್ನೇನು ದೇವ್ರು ಬಂದು ಕುತ್ಕೊಂತು, ದೇವ್ರು ಬಂದು ಕುತ್ಕೊಂಡ್ಮೇಲೆ ಕ್ಲ್ಯಾಪ್ಸ್ ಹಾಕಿ ದೇವ್ರಿಗೆ ಮಡಿ ಗಿಡಿ ಎಲ್ಲ ಇರ್ತದಲ್ಲ, ದಿನಾ ಬಟ್ಟೆಯಲ್ಲಿ ಮೂರು ದಿನದ ತನಕ ದಿನಾ ಬಟ್ಟೆಯಲ್ಲಿ ಗುಡಿಸಿ ಸಾರಿಸಿ ಪ್ರಸಾದ ಎಲ್ಲ ಮಾಡಿಕೊಡ್ಬೇಕು. ಅದು ಬೇರೆ ಚಳಿ ಬೇರೆ ಡಿಸೆಂಬರ್ ತಿಂಗಳಲ್ಲಿ. ಆ ಬೆಳ ಬೆಳಿಗ್ಗೆ ಎದ್ದು ಮೂರು ದಿನ ನಿದ್ದೆ ಇಲ್ಲ, ಒಂದು ವಾರ ರೆಸ್ಟ್ ತಗೊಂಡಂಗೆ ಆಯಿತು ನನಗೆ ಹೇಳ್ಬೇಕು ಅಂದರೆ. ಇದು ಹುಲ್ಲೂರಮ್ಮ ಅಂತ ಹತ್ತತ್ರ ಮಂಡ್ಯ. ಇನ್ನು ಬೆಳಗಿನ ದಿನ ಇದು ಪೂಜೆ ಮಾಡ್ಬೋದು ನೀವು ಮಾಡಿ ಮಾಡಿ ಅಂದರು. ನಾನು ಹಿಂದೆ ಮುಂದೆ ನೋಡ್ತಾ ಇದ್ದೀನಿ ನಾವು ಮಾಡ್ಬೋದಾ ಅಂತ ಹೇಳಿ. ತಿರ್ಗಿ ಇನ್ನೇನು ಪೂಜೆ ಮಾಡಿ ನಾನು ಮುಗಿಸಿ ಕೈ ಮುಗಿದು ನಮ್ಮ ಅತ್ತೆ ಬಳೆ ತಂದು ಇಕ್ತಾ ಇದ್ದಾರೆ, ಮರ್ತೋಗ್ಬಿಟ್ಟಿದ್ದಾರೆ. ಇನ್ನೇನು ಆಲ್ರೆಡಿ ಮಂಗಳವಾರದ ದಿನ ಇದು, ಎಲ್ಲ welcome ಮಾಡ್ತಾ ಇದ್ದೀನಿ. <laughs> ಇವ್ರು ನಮ್ಮ ಮನೆ ಅತ್ತೆ ಗೆಸ್ಟ್ಗಳು ಬಂದು ನಾನೇ ಇಲ್ಲಿ ನಿಂತ್ಕೊಂಡು ಮಾತಾಡಿಸ್ತಾ ಇದ್ದೀನಿ. ನನ್ನ ತಂಗಿ ಸುಮ್ಮನೆ ಚಿಕ್ಕದಾಗಿ ವೀಡಿಯೋ ಮಾಡಿದ್ಲು ಅಷ್ಟೇ. ಅಲ್ಲೊಬ್ರು ಆಂಟಿ ಬಾಯ್ ಹಾಯ್ ಮಾಡಿದ್ರು ನೋಡಿ, ಅವರಾದರೆ ಗೊತ್ತಿರೋರಾದರೆ ಹಾಯ್ ಮಾಡ್ತಾರೆ. ಇನ್ನು ಇದು ಊಟದ ಪಂಕ್ತಿ, ಊಟ ಮಾಡ್ತಾಯಿದ್ರು. ನಾನು ಜಾಸ್ತಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಇನ್ನು ಅದಕ್ಕೆ ಫೋಟೋಗಳು ಹಾಕಿದ್ದೀನಿ. ಇದು ನನ್ನ ಫಸ್ಟ್ ಡೇ, ಅಂದರೆ ಸೋಮವಾರ ದೇವ್ರನ್ನ ಕರ್ಕೊಂಬರಕ್ಕೆ ಹೋಗೋ ದಿನ. ಇನ್ನು ನನ್ನ ಮಗ ಚೆನ್ನಾಗೇ ಇದ್ದ, ನೆಕ್ಸ್ಟ್ ಡೇ ಆಲ್ರೆಡಿ ಅವ್ನಿಗೆ ಹುಷಾರಿಲ್ದಂಗೆ ಆಗ್ಬಿಟ್ಟಿತ್ತು. ಇನ್ನು ಇದು ದೇವ್ರ ಅರೇಂಜ್ಮೆಂಟ್ ಆಗಿರ್ಬೋದು. ನಮ್ಮ ಮನೆಯಲ್ಲಿ ಇದೇ ಅಂದರೆ ತಿರ್ಗಿ ಯಾವ ಫಂಕ್ಷನ್ ಮಾಡೋ, ಇದೊಂದು ಕ್ಯಾಂಡಿಡ್ ಫೋಟೋ, ನೆಕ್ಸ್ಟ್ ಡೇದಿದು ಫೋಟೋ. ಮತ್ತು ನನ್ನ ತಂಗಿ ರೆಡಿ ಆಗಬೇಕಾದ್ರೆ ತಕ್ಕೊಂಡಿದ್ದಿದ್ದು ಇವರಿಂದನೇ, ಅಂದರೆ ಇವಳೇ ನನ್ನ ವೀಡಿಯೋಗಳನ್ನೆಲ್ಲ ಮಾಡಿದ ಫೋಟೋ. ಇವರು ನಮ್ಮ ಅತ್ತೆ, ನನ್ನ ಮಗ.
ಇನ್ನೇನು ಒಂದೇ ಫೋಟೋ ಫೋಟೋ ಮೊಬೈಲಲ್ಲಿ ತೆಗೆಸ್ಕೊಂಡಿದ್ದೆ, ಯಾಕಂದರೆ ವೀಡಿಯೋ ಮಾಡ್ತಾಯಿದ್ರು, ವೀಡಿಯೋ ಮಾಡಲಿಲ್ಲ. ಇವ್ರು ನಮ್ಮ ಯಜಮಾನ್ರು. ನನ್ನ ಮಗುಗೆ ಹುಷಾರೇ ಇರಲಿಲ್ಲ, ನಮ್ಮಮ್ಮ ಬಟ್ಟೆ ಇಕ್ಕದೆ ಬೇಡ ಅಂತಿದ್ರು. ನಾನು ಹಂಗೂ ಇಕ್ತೆ. ಇವ್ರು ನನ್ನ ತಮ್ಮ, ಇವನು ಬೆಂಗಳೂರಲ್ಲಿ ಡಿ ಒ ಪಿ ಆಗಿ ಕೆಲಸ ಮಾಡ್ತಿದ್ದಾನೆ. ಇವರು ನಮ್ಮ ಅಕ್ಕ, ನಮ್ಮ ಮಾವನ ಮಗಳು. ಪಾಪ ಕರೆದು ಫೋನ್ ಮಾಡಿ ಕರೆದಿದ್ದೆ, ಬೆಂಗಳೂರಿಂದ ಬಂದಿದ್ದರು. ಇನ್ನು ಇದು ದೇವರು ಅಲಂಕಾರ ಮಾಡಿದ್ದು ಆಗಿರ್ಬೋದು. ಇದು ನಮ್ಮ ಫ್ಯಾಮಿಲಿ, ಅಂದರೆ ನಮ್ಮ ಅಮ್ಮವ್ರ ಫ್ಯಾಮಿಲಿ, ನಮ್ಮ ಅಕ್ಕ, ನಮ್ಮ ಮಾವ ಎಲ್ಲ ಬಂದಿದ್ದರು. ಇವರು ನನ್ನ ತಂಗಿ, ಇವರು <laughs> ಆವಾಗಲೇ ಹೇಳ್ದಂಗೆ ಇವರೇ ನನ್ನ ವೀಡಿಯೋಗಳ್ನೆಲ್ಲ ಮಾಡಿದ್ದು. ಸೊ ನನ್ನ ವೀಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದು ಮಾತ್ರ ಖಂಡಿತವಾಗ್ಲೂ ಮರಿಬೇಡಿ ಅಂತ ಹೇಳ್ತಾ ಬಾಯ್.